ಪರಿಸರ ಸ್ನೇಹಿ, ಶೂನ್ಯ ತ್ಯಾಜ್ಯ ಉತ್ತೇಜಿಸುವ ಸಲುವಾಗಿ ಅದಮ್ಯ ಚೇತನ ಸಂಸ್ಥೆ ಪರಿಸರಕ್ಕೆ ಪೂರಕವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಲೋಹದ ಮಾದರಿಯ ತಟ್ಟೆ, ಲೋಟಗಳ ಸಂಗ್ರಹ ಅನಂತ ಪ್ಲೇಟ್ ಬ್ಯಾಂಕ್ ಆರಂಭಿಸಿದೆ. ಈ ಕುರಿತು ಒಂದು ವರದಿ. ಮದುವೆ, ಸಭೆ, ಸಮಾರಂಭ, ದೇವತಾ ಕಾರ್ಯ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಪ್ಲಾಸ್ಟಿಕ್ನಂತಹ ಪರಿಸರ ಮಾರಕವಾದ ಉತ್ಪನ್ನಗಳನ್ನು ಬಳಕೆ ಮಾಡಲಾಗುತ್ತಿದೆ. ಇದನ್ನು ಕಡಿತಗೊಳಿಸುವ ನಿಟ್ಟಿನಲ್ಲಿ ಅನಂತ ಪ್ಲೇಟ್ ಬ್ಯಾಂಕ್ ಕಾರ್ಯಕ್ರಮಗಳಿಗೆ ಉಚಿತವಾಗಿ ಸ್ಟೀಲ್ ತಟ್ಟೆ ಹಾಗೂ ಲೋಟಗಳನ್ನು ನೀಡಲು ಮುಂದಾಗಿದೆ. ಇದರಿಂದ ಪರಿಸರಕ್ಕೆ ಮಾರಕವಾದ ಹಾಗೂ ತ್ಯಾಜ್ಯ ಉತ್ಪಾದನೆಯಾಗುವುದನ್ನು ತಡೆಯಲು ಅನುಕೂಲವಾಗಿದೆ. ಈಗಾಗಲೇ ಹಲವು ಪ್ರದೇಶಗಳಲ್ಲಿ ಈ ರೀತಿಯ ಉಪಕ್ರಮದಿಂದ ಅನೇಕರು ಪ್ರಯೋಜನ ಪಡೆದಿದ್ದಾರೆ. ಇದೀಗ ಅರಮನೆ ನಗರಿ ಮೈಸೂರಿನಲ್ಲಿಯೂ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗುತ್ತಿದ್ದು, ಸಾರ್ವಜನಿಕರೂ ಸೇರಿದಂತೆ ಜನಪ್ರತಿನಿಧಿಗಳಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಮೈಸೂರಿನಲ್ಲಿ ಉಚಿತವಾಗಿ ಊಟದ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ಇತ್ತೀಚೆಗೆ ಚಾಲನೆ ನೀಡಲಾಗಿದೆ. ಒಟ್ಟಾರೆಯಾಗಿ ಪರಿಸರಕ್ಕೆ ಪೂರಕವಾದ ಹಾಗೂ ಪುನರ್ ಬಳಕೆಯ ವಸ್ತುಗಳನ್ನು ಉತ್ತೇಜಿಸಲು ಈ ಯೋಜನೆ ಸಹಕಾರಿಯಾಗಿದ್ದು, ಪ್ಲಾಸ್ಟಿಕ್ ಬಳಕೆಗೆ ಇತಿಶ್ರೀ ಹಾಡಲು ನೆರವಾಗಿದೆ. ದೂರದರ್ಶನದೊಂದಿಗೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಸಭೆ ಸಮಾರಂಭಗಳಲ್ಲಿ ಮರುಬಳಕೆ ಹಾಗೂ ಪ್ಲಾಸ್ಟಿಕ್ ವಸ್ತುಗಳ ಬಳಕೆ ಹೆಚ್ಚಾಗಿತ್ತು. ಇದನ್ನು ಕಡಿತಗೊಳಿಸಲು ಅನಂತ ಪ್ಲೇಟ್ ಬ್ಯಾಂಕ್ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಸುಮಾರು 5-6 ವರ್ಷದಿಂದ ನಾವು ಕೂಡ ಇಲ್ಲಿ ಅದಮ್ಯ ಚೇತನದ ಎಲ್ಲ ಚಟುವಟಿಕೆಗಳನ್ನು ಗಮನಿಸ್ತಾ ಬರ್ತಾ ಇದ್ದೀವಿ. ಸಮಾಜಕ್ಕೋಸ್ಕರ ಒಂದು ಹಸಿರು ಏನು ಗ್ರೀನ್ ಲೈಫ್ ಸ್ಟೈಲ್ಗೋಸ್ಕರ ಅವರು ಏನು ಮಾಡ್ತಾ ಇರ್ತಕ್ಕಂಥ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಅದು ನಮ್ಮ ಮೈಸೂರಿನ ಒಂದು ಜನರಿಗೂ ಕೂಡ ಇಂಥ ಒಂದು ಲೈಫ್ ಸ್ಟೈಲನ್ನು ಮುಂದುವರಿಲಿಕ್ಕೆ ಇವತ್ತು ಒಂದು ಅವಕಾಶ ಸಿಕ್ಕಿದೆ. ಎಲ್ಲರೂ ಬಂದು ಈ ಒಂದು ಒಳ್ಳೆ ಏನು ಸೌಲಭ್ಯ ಇದೆ, ಅದನ್ನ ಬಳಸಬೇಕು.
ಅದಮ್ಯ ಚೇತನದ ಅಧ್ಯಕ್ಷರಾದ ತೇಜಸ್ವಿನಿ ಅನಂತಕುಮಾರ್, ಬೆಂಗಳೂರು ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಯೋಜನೆಯನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲಾಗಿದೆ. ಸಭೆ ಸಮಾರಂಭಗಳಲ್ಲಿ ಸ್ಟೀಲ್ ತಟ್ಟೆ ಹಾಗೂ ಲೋಟಗಳನ್ನು ಬಳಕೆ ಮಾಡುವುದರಿಂದ ಪರಿಸರದ ಮೇಲೆ ಉಂಟಾಗುವ ಒತ್ತಡವನ್ನು ತಡೆಗಟ್ಟಬಹುದಾಗಿದೆ ಎಂದು ಹೇಳಿದರು.
ಇವತ್ತು 2000 ತಟ್ಟೆ, 2000 ಕಾಫಿ ಲೋಟ, ಕುಡಿಯೋ ನೀರಿನ ಲೋಟ, ಸಾಮಾನ್ಯವಾಗಿ ಒಂದು ಕಾರ್ಯಕ್ರಮದಲ್ಲಿ ಏನು ಬೇಕಾಗುತ್ತೋ ಅಷ್ಟು ಸಂಗತಿಗಳನ್ನ ಇಲ್ಲಿ ಇಡುವಂಥ ವ್ಯವಸ್ಥೆ ಮಾಡಿದೆ. GSS ಯೋಗ ಅವರ CSR ಇಂದ ಇದಕ್ಕೆ ಅನುದಾನ ಸಿಕ್ಕಿದೆ. ಇದನ್ನ ನಾವೇನು ಜನರಿಗೆ ಕೊಡ್ತೀವೋ ಯಾವುದೇ ಥರದ ಶುಲ್ಕ ಇರಲ್ಲ, ನೋ ರೆಂಟ್. ಸೊ ಯಾವುದೇ ಬಾಡಿಗೆ ಬೇಕಿಲ್ಲ, ನಾಮಿನಲ್ ಡಿಪಾಸಿಟ್ ತಗೊಂಡು ಅವ್ರು ತಗೊಂಡು ಹೋಗ್ಬೇಕು, ಬಳಸಬೇಕು, ವಾಪಸ್ ತಂದು ಕೊಡಬೇಕು.
ಜೆಎಸ್ಎಸ್ ಯೋಗ ಸಂಸ್ಥೆಯ ಶ್ರೀಹರಿ, ಪರಿಸರಕ್ಕೆ ಪೂರಕವಾಗಿ ಈ ಯೋಜನೆಯನ್ನು ಆರಂಭಿಸಲಾಗಿದೆ. ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಚೆನ್ನಾಗಾಗಿದೆ ಇಲ್ಲಿವರೆಗೆ ಬೇರೆ ಬೇರೆ ಭಾಗಗಳಲ್ಲಿ.
ಇದು ಅಡ್ವಾಂಟೇಜ್ ಏನಂತಂದರೆ, ಯಾವುದು ಈಗ ಅಡಿಕೆ ತಾಟ್ ಕೊಡಲಿ ಅಥವಾ ಬಾಳೆ ಎಲೆ ಕೊಡಲಿ, ಇನ್ನೊಂದು ಕೊಡಲಿ, ಪ್ರತಿಯೊಂದು ಡಸ್ಟ್ಬಿನ್ನಾಗೆ ಹೋಗಬೇಕು, ಅದು ಭೂಮಿಗೆ ಹೋಗಬೇಕು, ಅದನ್ನು ಮತ್ತೆ ವಿಲೇವಾರಿ ಮಾಡಬೇಕು. ಅದಾಗಬಾರ್ದು ಅಂತ ದೃಷ್ಟಿಯಿಂದ ಈ ಪ್ಲೇಟ್ ಬ್ಯಾಂಕ್ ಮಾಡ್ತಾ ಇರೋದು.
ನೆಹರು ಯುವ ಕೇಂದ್ರದ ನಿವೃತ್ತ ರಾಜ್ಯ ನಿರ್ದೇಶಕ ಎಂಎನ್ ನಟರಾಜ್, ಮೈಸೂರಿನ ಜನತೆ ಸ್ವಚ್ಛತೆ ಮತ್ತು ಪರಿಸರಕ್ಕೆ ಯಾವಾಗಲೂ ಆದ್ಯತೆ ನೀಡಿದ್ದಾರೆ. ಈ ಯೋಜನೆಯಿಂದ ಪರಿಸರ ರಕ್ಷಣೆಗೆ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಇದು ಪರಿಸರಕ್ಕೆ ಹಾನಿಯಾಗ್ತಾ ಇರೋದ್ರಿಂದ ಅನೇಕ ರೀತಿಯಾದಂಥ ತೊಂದರೆಗಳು ಆಗ್ತಾ ಇದೆ. ಇದನ್ನು ಮನಗಂಡು ಅದಮ್ಯ ಚೇತನ ಟ್ರಸ್ಟ್ ಬೆಂಗಳೂರಿನಲ್ಲಿ ಸುಮಾರು 10,000 ಪ್ಲೇಟ್ಗಳನ್ನು ಉಚಿತವಾಗಿ ಕೊಡ್ತಕ್ಕಂಥದ್ದು, ಉಚಿತವಾಗಿ ಕೊಟ್ಟು ಮತ್ತೆ ವಾಪಸ್ ಇಸ್ಕೊಳ್ತಾರೆ, ಅದನ್ನು ರೀಸೈಕಲ್ ಟೈಪ್ ಮಾಡ್ದಂಗೆ. ಸೊ ಹಾಗಾಗಿ ಇದು ಯಾವುದೇ ಬಾಡಿಗೆನೂ ಇಲ್ಲ, ಅದಕ್ಕೆ ರೆಂಟ್ ಸಹ ಇಲ್ಲ. ಕೊಟ್ಟಂಥ ಪ್ಲೇಟ್ಗಳನ್ನು ವಾಪಸ್ ಕೊಟ್ಟರೆ ಸಾಕು, ಸಭೆ ಅವರ ಕಾರ್ಯಕ್ರಮ ಮುಗಿದ ನಂತರ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಪರಿಸರಕ್ಕೆ ತುಂಬ ಒಳ್ಳೆಯದಾಗ್ತದೆ.
ಸ್ಥಳೀಯರಾದ ವಸುಧಾ ರಾಮಯ್ಯ ಅಯ್ಯಂಗಾರ್, ಕಾರ್ಯಕ್ರಮಗಳಲ್ಲಿ ಪ್ಲಾಸ್ಟಿಕ್ ತಟ್ಟೆ ಲೋಟಗಳನ್ನು ಬಳಸುತ್ತಿದ್ದೆವು. ಇವುಗಳ ವಿಲೇವಾರಿಯೂ ಸಹ ಕಷ್ಟವಾಗಿತ್ತು. ಆದರೆ ಪರಂಪರಾಗತವಾಗಿ ನಿತ್ಯ ಬಳಕೆಯಲ್ಲಿರುವ ಸ್ಟೀಲ್ ತಟ್ಟೆ ಹಾಗೂ ಲೋಟಗಳನ್ನು ಬಳಕೆ ಮಾಡುವುದರಿಂದ ಸಭೆ ಸಮಾರಂಭಗಳಲ್ಲಿ ಕಸದ ನಿರ್ವಹಣೆ ಕಡಿಮೆಯಾಗಲಿದೆ ಎಂದು ತಿಳಿಸಿದರು.
ಅದಮ್ಯ ಚೇತನ ಅವರು ನಡೆಸ್ತಾ ಇರೋ ಈ ಕಾರ್ಯಕ್ರಮಗಳು ಬಹಳ ಸಮಾಜಮುಖಿಯಾಗಿದೆ. ಜನಗಳಿಗೆ, ಸಮಾಜಕ್ಕೆ, ಪರಿಸರಕ್ಕೆ ಎಲ್ಲದಕ್ಕೂ ಅನುಕೂಲಕರವಾಗಿದೆ. ಜನಗಳು ಯೋಚನೆ ಮಾಡದೆ ಪರಿಸರನ ಹಾಳು ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಅನ್ನ ಉಪಯೋಗಿಸಿ ಮತ್ತು ಕಸ ಕಡ್ಡಿಗಳು ಜಾಸ್ತಿ ಹಾಕಿ ಎಲ್ಲ ಮಾಡ್ತಾ ಇದ್ದಾರೆ. ಇವರು ಈ ಕಾರ್ಯಕ್ರಮದಿಂದ ನಮ್ಮ ಪರಿಸರಕ್ಕೆ ತುಂಬಾ ಲಾಭ ಆಗ್ತಾ ಇದೆ.
ಈ ಯೋಜನೆಯು ಪರಿಸರ ಸ್ನೇಹಿಯಾಗಿದ್ದು ಕಸ ನಿರ್ವಹಣೆಯೂ ಸಹ ಸುಲಭವಾಗಲಿದೆ ಎಂದರೆ ತಪ್ಪಾಗಲಾರದು.